ಶ್ರೀ ಗಣಪತಿ ಕಂಪ್ಯೂಟರ್ಸ್. ಹೌದು, ಶ್ರೀ ಗಣಪತಿ ವಾಣಿಜ್ಯ ಮತ್ತು ಕಂಪ್ಯೂಟರ್ ತರಬೇತಿ ಸಂಸ್ಥೆ ಕೊಪ್ಪಳ ನಗರದ ಪ್ರಖ್ಯಾತ ಕಂಪ್ಯೂಟರ್ ಮತ್ತು ಟೈಪಿಂಗ್ ಶಿಕ್ಷಣ ಕೇಂದ್ರವಾಗಿದ್ದು, ಸುಮಾರು 50 ವರ್ಷಗಳಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಮತ್ತು ಟೈಪಿಂಗ್ ಮತ್ತು ಶೀಘ್ರಲಿಪಿ ಶಿಕ್ಷಣವನ್ನು ನೀಡಿ ಹಲವು ಜನರ ಉದ್ಯೋಗಕ್ಕೂ ಕಾರಣವಾದ ಈ ಸಂಸ್ಥೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಅನುಮೋದನೆ ಪಡೆದ ಈ ಸಂಸ್ಥೆಯಿಂದ ನೀವು ಉತ್ತೀರ್ಣರಾಗಿ ಪಡೆದ ಸರ್ಟಿಫಿಕೇಟ್ಸ್ಗಳು ಎಲ್ಲಾ ರೀತಿಯ ಸರ್ಕಾರಿ ಮತ್ತು ಖಾಸಗಿ ಉದ್ಯೋಗಿಗಳಿಗೆ ಮಾನ್ಯತೆ ಹೊಂದಿರುವುದಲ್ಲದೆ 90% ರಿಸಲ್ಟ್ ರೇಟ್ ಹೊಂದಿರೋ ಈ ಸಂಸ್ಥೆಯಲ್ಲಿ ಕೊಪ್ಪಳದ ಖ್ಯಾತ ಕಂಪ್ಯೂಟರ್ ಮತ್ತು ಟೈಪಿಂಗ್ ಶಿಕ್ಷಕರು ಶ್ರೀ ರಾಜಶೇಖರ ಏಳುಬಾವಿಯವರು ಖುದ್ದು ವಿದ್ಯಾರ್ಥಿಗಳಿಗೆ ತರಬೇತಿ ನೀಡ್ತಾರೆ. ಇಲ್ಲಿ ಕಂಪ್ಯೂಟರ್ ಮತ್ತು ಟೈಪಿಂಗ್ ತರಬೇತಿ ಪಡೆದ ನೂರಾರು ವಿದ್ಯಾರ್ಥಿಗಳು ಉತ್ತಮ ಉದ್ಯೋಗ ಪಡೆದಿದ್ದು ಈ ಸಂಸ್ಥೆಯ ದೊಡ್ಡ ಸಾಧನೆಯಾಗಿದೆ. ಕೊಪ್ಪಳ ನಗರದ ಅಂಬೇಡ್ಕರ್ ಸರ್ಕಲ್ ಹಟ್ಟಿರ ಇರೋ ಈ ಸಂಸ್ಥೆಯ ಕಾರ್ಯ ಉತ್ತಮ ಗುಣಮಟ್ಟವಾಗಿದೆ.